ನಮಸ್ಕಾರ ಎಲ್ಲರಿಗೂ. ಯಶಸ್ವಿನಿ ಕಾರ್ಡು ಅರ್ಜಿ ಸಲ್ಲಿಸೋಕೆ ಪ್ರಾರಂಭ ಆಗಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸೋಕೆ ಅರ್ಹರಿದ್ದಾರೆ ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಅನರ್ಹರು ಕೂಡ ಯಾರಿದ್ದಾರೆ, ಇದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಮತ್ತು ಹೆಚ್ಚಿನ ಮಾಹಿತಿ ಬೇಕು ಈ ಒಂದು ಯಶಸ್ವಿನಿ ಕಾರ್ಡ್ ಬಗ್ಗೆ ಅಂದರೆ ಇಲ್ಲಿ ಕಾಣ್ತಾ ಇರುವಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ನೀವು ಪಡ್ಕೋಬೋದು. ಇಷ್ಟು ಜನ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಸ್ಟಾಪ್ ಇತ್ತು, ಬಂದ್ ಮಾಡಿದ್ದರು. ಇವಾಗ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಅರ್ಜಿ ಸಲ್ಲಿಸೋಕೆ. ಇವತ್ತಿನ ಒಂದು ಹೊಸ ಅಪ್ಡೇಟ್ನಲ್ಲಿ ಬಂದಿದೆ, ಯಶಸ್ವಿನಿ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಪ್ರಾರಂಭ ಅಂತ. ಇವತ್ತಿನ ಒಂದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು ಯಶಸ್ವಿನಿ ನೋಂದಣಿಗೆ ಅವಕಾಶ ಕೊಟ್ಟ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಇವತ್ತಿನಿಂದ ಡಿಸೆಂಬರ್ ಒಂದರಿಂದ ಆ್ಯಕ್ಚುಲಿ ಇದು ಸ್ಟಾರ್ಟ್ ಆಗಿರೋದು. ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಈ ಒಂದು ಯಶಸ್ವಿನಿ ಕಾರ್ಡು ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಇರುತ್ತೆ. ನೋಡಿ, ಡಿಸೆಂಬರ್ ಒಂದರಿಂದ ಪ್ರಾರಂಭ ಆಗಿದೆ ನೋಂದಣಿ ಮಾಡ್ಕೋಕ್ಕೆ ಮತ್ತು ಕೊನೆಯ ದಿನಾಂಕ ಬಂದು ಡಿಸೆಂಬರ್ ಮೂವತ್ತೊಂದಕ್ಕೆ ಕೊನೆಯವರೆಗೆ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಯಶಸ್ವಿನಿ ಕಾರ್ಡನ್ನು ಮಾಡಿಸ್ಕೊಂಡ ನಂತರ, ಅಂದರೆ ಅರ್ಜಿ ಸಲ್ಲಿಸಿದ ನಂತರ ಈ ಒಂದು ಯಶಸ್ವಿನಿ ಕಾರ್ಡ್ ನಿಮಗೆ ಸಿಗೋದು. ಈ ಒಂದು ಯಶಸ್ವಿನಿ ಕಾರ್ಡಿಗೆ ಯುನೀಕ್ ಐಡೆಂಟಿ ಸಂಖ್ಯೆಗಳು ಇರುತ್ತೆ ಅಂತ ಕೊಟ್ಟಿದ್ದಾರೆ. ಯುನೀಕ್ ಐಡೆಂಟಿ ಸಂಖ್ಯೆ ಇದು ಮಾರ್ಚ್ ಒಂದರಿಂದ ನಿಮಗೆ ನೀಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಪ್ರಿಂಟನ್ನು P V C card print ನಿಮಗೆ ಮಾರ್ಚ್ ಒಂದರಿಂದ ಸಿಗುತ್ತೆ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮಾರ್ಚ್ನಿಂದ ನಿಮಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ನಿಮಗೆ ಏಪ್ರಿಲ್ ಒಂದರಿಂದ ನಿಮಗೆ ಫಲಾನುಭವಿಗಳಿಗೆ ನಗದು ರಹಿತ ಚಿಕಿತ್ಸೆಯನ್ನು ಪಡಿಬೋದು. ಈ ಒಂದು ಕಾರ್ಡ್ ಇದ್ದರೆ ನೀವು ಯಾವುದೇ ಥರ ಪೇಮೆಂಟ್ ಕಟ್ಟಲಾರ್ದೇ ಐದು ಲಕ್ಷದವರೆಗೆ ಈ ಒಂದು ಚಿಕಿತ್ಸೆಯನ್ನು ಪಡ್ಕೋಬೋದು ಯಶಸ್ವಿನಿ ಕಾರ್ಡ್ ಇದ್ದರೆ ಅಂತ ಕೊಟ್ಟಿದ್ದಾರೆ ಅಪ್ಡೇಟ್ನಲ್ಲಿ. ಸೊ ಇದಿಷ್ಟು ಈ ಒಂದು ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಬಗ್ಗೆ ಮಾಡಿಕೊಟ್ಟಿದ್ದೀನಿ ಮತ್ತು ಯಾವಾಗ ಸಿಗುತ್ತೆ ಅಂತ ಹೇಳಿಕೊಟ್ಟಿದ್ದೀನಿ. ಜಸ್ಟ್ ಇವಾಗ ಈ ಒಂದು ಕಾರ್ಡ್ಗೆ, ಯಶಸ್ವಿನಿ ಕಾರ್ಡ್ಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸೋದು ಅಂತ ಇಲ್ಲಿ ಲಿಸ್ಟನ್ನು ಕೊಟ್ಟಿದ್ದಾರೆ. ನೀವು ಕೂಡ ಯಶಸ್ವಿನಿ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಈ ಒಂದು ಸ್ಥಳಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಈ ಒಂದು ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಸ್ಥಳ ಬಂದು ಇಲ್ಲಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಿರ್ವಹಿಸುತ್ತಿರುವ ಯಾವುದೇ ಸಹಕಾರಿ ಸಂಘ ಅಥವಾ ಸಹಕಾರಿ ಬ್ಯಾಂಕು ಅಥವಾ ಗ್ರಾಮೀಣ ಮತ್ತು ನಗರದಲ್ಲಿರುವಂಥ ನಗರ ಅಥವಾ ಗ್ರಾಮೀಣ ಸಹಕಾರಿ ಸಂಘಗಳು ಒಳಗೊಂಡಂತೆ ಅಂತ ಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯಲ್ಲಿ ಕೂಡ ಅವು ಲಭ್ಯವಿರುತ್ತವೆ. ಸಹಕಾರಿ ಸಂಘಗಳಂತ ಇರ್ತವೆ, ಸಹಕಾರಿ ಬ್ಯಾಂಕ್ಗಳಂತ ಇರ್ತವೆ ಗ್ರಾಮೀಣ ಭಾಗದಲ್ಲಿ ಮತ್ತು ನಗರ ಭಾಗದಲ್ಲಿ. ಅಲ್ಲಿ ಹೋಗಿ ನೀವು ಸದಸ್ಯರಾಗಬೇಕು. ಆ ಒಂದು ಬ್ಯಾಂಕ್ಗಳಲ್ಲಿ ನೀವು ಸದಸ್ಯರಾಗಬೇಕು ಅಥವಾ ಸಹಕಾರಿ ಸ್ವಸಹಾಯ ಗುಂಪುಗಳ ಸದಸ್ಯರಾಗಿರ್ಬೇಕಂತ ಕೊಟ್ಟಿದ್ದಾರೆ. ಸಹಕಾರಿ ಸಂಘದ ಸದಸ್ಯರಾಗಿರ್ಬೇಕು ಅಥವಾ ಸಹಕಾರಿ ಸಂಘಗಳ ಒಂದು ಸದಸ್ಯರಾಗಿರ್ಬೇಕು. ಅಂದರೆ ಮಾತ್ರ ನಿಮಗೆ ಈ ಒಂದು ಯಶಸ್ವಿನಿ ಕಾರ್ಡ್ ಮಾಡಿಸೋದಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಸ್ವಸಹಾಯ ಸಂಘಗಳು, ಸ್ವಸಹಾಯ ಗುಂಪುಗಳು ಮತ್ತು ಸಹಕಾರಿ ಸಂಘಗಳಲ್ಲಿ ಯಾವುದಾದ್ರೂ ಒಂದಲ್ಲಿ ನೀವು ಅದರ ಸದಸ್ಯರಾಗಿರಲೇಬೇಕು. ಅಥವಾ ಮಹಿಳಾ ಸಂಘ ಇರ್ತವೆ ನೋಡಿ, ಮಹಿಳಾ ಸ್ವಸಹಾಯ ಸಂಘಗಳು, ಅದರಲ್ಲಿ ಕೂಡ ನೀವು ಸದಸ್ಯರ ಆಗಿರಲೇಬೇಕು. ಅಂದಾಗ ಮಾತ್ರ ನಿಮಗೆ ಈ ಒಂದು ಕಾರ್ಡು ಬರುತ್ತೆ ಅಂತ ಹೇಳ್ಬೋದು, ಅಪ್ಲೈ ಮಾಡೋಕ್ಕೆ ಬರುತ್ತೆ. ಆಗಿದ್ದ ನೀವು ಸದಸ್ಯರಿಲ್ಲ ಅಂದರೆ ನೀವು ಹೋಗಿ ನೀವು ನಿಮ್ಮ ಹತ್ತಿರದ ಒಂದು ಸಹಕಾರಿ ಸಂಘಗಳಿರ್ತವೆ ಅಥವಾ ಸಹಕಾರಿ ಬ್ಯಾಂಕ್ಗಳಿರ್ತವೆ, ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ತಾಲೂಕಿಗೂ ಕೂಡ ಸಹಕಾರಿ ಬ್ಯಾಂಕ್ ಇದ್ದೇ ಇರುತ್ತೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಮತ್ತು ತಾಲೂಕಲ್ಲಿ ಸಹಕಾರಿ ಬ್ಯಾಂಕ್ ಇರುತ್ತೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಸಹಕಾರಿ ಸಂಘಗಳಿರ್ತವೆ. ಸೊ ಅಲ್ಲಿ ಹೋಗಿ ನೀವು ನೋಂದಣಿಯನ್ನು ಮಾಡಿಸ್ಕೋಬೋದು. ಆವಾಗಲೇ ಹೇಳಿದ ನಂಬರು, ಆ ಒಂದು ನಂಬರಿಗೆ ಕೂಡ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ನಿಮ್ಮ ಒಂದು ಊರು ಅಥವಾ ನಿಮ್ಮ ತಾಲೂಕಿನಲ್ಲಿ ಎಲ್ಲಿ ಇರುತ್ತೆ ಅಂತ ಅಲ್ಲಿ ಆ ನಂಬರಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಈ ಒಂದು ಕಾರ್ಡಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಇಂತಿಷ್ಟು ಒಂದು ಅಮೌಂಟ್ ಅಂತ ಮಾಡಿದ್ದಾರೆ. ಆ ಒಂದು ಅಮೌಂಟ್ ಎಷ್ಟು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಜನರಲ್ ಅವರಿಗೆ ಬೇರೆ ಇದೆ, ಎಸ್ ಸಿ ಎಸ್ ಟಿ ಅವರಿಗೆ ಕೂಡ ಬೇರೆ ಅಮೌಂಟನ್ನು ನಿಗದಿಯನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ಷರತ್ತನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಯಶಸ್ವಿನಿ ಕಾರ್ಡ್ ಮಾಡ್ಕೋವರು ಯಾರಿದ್ದಾರೆ ಅವರು ಮೂವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಪೇಮೆಂಟನ್ನು, ವೇತನವನ್ನು, ಸಂಬಳವನ್ನು ಪಡೆಯುವವರು ಇದಕ್ಕೆ ಅರ್ಹರಿರ್ತಾರೆ. ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಪೇಮೆಂಟ್ ಪಡಿತಾ ಇದ್ದರೆ ಅದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಮತ್ತು ಈ ಒಂದು ಸಹಕಾರಿ ಸಂಘಗಳಲ್ಲಿ, ಸಹಕಾರಿ ಬ್ಯಾಂಕ್ಗಳಲ್ಲಿ ಕಾರ್ಯನಿರ್ವಹಿಸ ಕನಿಷ್ಠ ಮೂರು ವರ್ಷ ಕಾರ್ಯನಿರ್ವಹಿಸ್ತಿರ್ಬೇಕು. ಅಂದರೆ ಈ ಒಂದು ಸಹಕಾರಿ ಸಂಘಗಳಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೂ ಕೂಡ ಇದು ಕಾರ್ಡ್ ಬರುತ್ತೆ, ಯಶಸ್ವಿನಿ ಕಾರ್ಡ್ ಬರುತ್ತೆ. ಅವರು ಕೂಡ ಮೂರು ವರ್ಷ ಇಲ್ಲಿ ಸೇವೆಯನ್ನು ಸಲ್ಲಿಸಿರಬೇಕು. ಅದು ಕೂಡ ಮಾಸಿಕವಾಗಿ ಮೂವತ್ತು ಸಾವಿರ ರೂಪಾಯಿ ಕಡಿಮೆ ಒಂದು ವೇತನವನ್ನು ಪಡೆದಿದ್ದರವರಾಗಿದ್ದರೆ ಅಂಥ ನೌಕರರಿಗೂ ಕೂಡ ಈ ಒಂದು ಯಶಸ್ವಿನಿ ಕಾರ್ಡನ್ನು ಮಾಡಿಕೊಡಲಾಗುತ್ತೆ ಅಂತಲೇ ಹೇಳ್ಬೋದು. ಮೂವತ್ತು ಸಾವಿರ ವೇತನ ಒಳಗೆ ಪಡೆಯುತ್ತವರಿಗೆ ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಸಮಾಪನೆ ನಿಷ್ಕ್ರಿಯಗೊಂಡಿರುವ ಸಹಕಾರಿ ಸಂಘಗಳ ನೌಕರರು ಏನಿದೆ, ಸಹಕಾರಿ ಸಂಘಗಳು ಮಾಡಿರ್ತಾರೆ, ಸಹಕಾರಿ ಬ್ಯಾಂಕ್ಗಳು ಮಾಡಿರ್ತಾರೆ, ಅವು ನಿಷ್ಕ್ರಿಯವಾಗಿರ್ತವೆ, ಕಾರ್ಯನಿರ್ವಹಿಸಿರಲ್ಲ, ಅಂಥ ಒಂದು ಸಂಘದ ಸದಸ್ಯರಿಗೆ ಇದು ಅನ್ವಯ ಆಗೋದಿಲ್ಲ ಅಂತ ಕೂಡ ಕೊಟ್ಟಿದೆ ನೋಡಿ. ಅಂದರೆ ಸಹಕಾರಿ ಸಂಘ ಆಗಿರ್ಬೋದು, ಸಹಕಾರಿ ಬ್ಯಾಂಕು ಚಾಲ್ತಿಯಲ್ಲಿ ಇರಬೇಕು. ಅಂಥ ಒಂದು ಚಾಲ್ತಿಯಲ್ಲಿರುವಂಥ ಸಹಕಾರಿ ಸಂಘಗಳ ಒಂದು ಸದಸ್ಯರಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಸೊ ಒಂದು ಸಹಕಾರಿ ಸಂಘ, ಸಹಕಾರಿ ಬ್ಯಾಂಕು ಚಾಲ್ತಿಯಲ್ಲಿ ಇಲ್ಲ, ಸೊ ಬಂದಾಗಿರುತ್ತೆ, ಅಂಥ ಒಂದು ನಿಷ್ಕ್ರಿಯಗೊಂಡಿರುವಂಥ ಸಹಕಾರಿ ಸಂಘಗಳ ಸದಸ್ಯರಿಗೆ ಇದು ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರುವುದಿಲ್ಲ. ಮತ್ತು ಸರ್ಕಾರಿ ನೌಕರರಿಗೆ ಇದು ಅವಕಾಶ ಇರುವುದಿಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ನೌಕರರ ಒಂದು ಕುಟುಂಬದಲ್ಲಿರುವವರಿಗೆ ಇದು ಅವಕಾಶ ಇರುವುದಿಲ್ಲ, ಅನರ್ಹ ಅಂತ ಕೊಟ್ಟಿದ್ದಾರೆ. ಮಾಸಿಕವಾಗಿ ಮೂವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ವೇತನ ಪಡೆಯುತ್ತಿರುವ ಒಬ್ಬ ವ್ಯಕ್ತಿ ಯಾವುದೇ ಆರೋಗ್ಯ ವಿಮಾ ಯೋಜನೆಯಡಿ ಸದಸ್ಯರಾಗಿದ್ದರೆ ಅಂಥವರು ಯಶಸ್ವಿನಿ ಕಾರ್ಡು ಯೋಜನೆಯಲ್ಲಿ ಸದಸ್ಯರಾಗಲು ಅರ್ಹರಿರ್ತಾರೆ ಅಂತ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ಇವಾಗ ಡಾಕ್ಯುಮೆಂಟ್ ಏನೇನು ಬೇಕು, ಈ ಒಂದು ಯಶಸ್ವಿನಿ ಕಾರ್ಡ್ ಮಾಡಿಸೋದಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಅಗತ್ಯ ದಾಖಲಾತಿಗಳು. ಯಶಸ್ವಿನಿ ಕಾರ್ಡ್ ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಒಂದೊಂದಾಗಿ ಲಿಸ್ಟ್ ಇದ್ದಾವೆ, ಆರು ಲಿಸ್ಟಲ್ಲಿ. ಮೊದಲನೇದಾಗಿ ಸದಸ್ಯರು ಕಡ್ಡಾಯವಾಗಿ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಮೊಬೈಲ್ ನಂಬರ್ ಬೇಕು, ಮತ್ತು ಪಡಿತರ ಚೀಟಿ, ರೇಷನ್ ಕಾರ್ಡ್ ಬೇಕು. ಪ್ರತಿಯೊಬ್ಬ ಸದಸ್ಯರ ಆಧಾರ್ ಕಾರ್ಡ್ ಕೂಡ ಬೇಕು. ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಥವಾ ರೇಷನ್ ಕಾರ್ಡ್ ಎಷ್ಟು ಜನ ಇರ್ತಾರೆ ಅಷ್ಟು ಜನದ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾಕಂದ್ರೆ ಅದರಲ್ಲಿ ಸದಸ್ಯರ ಹೆಸರನ್ನು ಸೇರಿಸ್ತಾರೆ. ಮುಖ್ಯ ಅರ್ಜಿದಾರರು ಒಬ್ಬರು ಇರ್ತಾರೆ, ಅದ್ರ ಹಿಂದ್ಗಡೆ ಕಾರ್ಡ್ ಹಿಂದ್ಗಡೆ ಮನೆಯವರ ಎಲ್ಲ ಸದಸ್ಯರ ಕುಟುಂಬದವರ ಸದಸ್ಯರ ಹೆಸರು ಬರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಪ್ರತಿಯೊಬ್ಬ ಸದಸ್ಯರು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗುತ್ತೆ. ನೋಡಿ, ಪ್ರತಿಯೊಬ್ಬ ಸದಸ್ಯರು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಕೂಡ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಹಾಡಿ ಸಂಖ್ಯೆಯೊಂದಿಗೆ ಜಾತಿ ಪ್ರಮಾಣಪತ್ರ ನೀಡಬೇಕು. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಾಗಿದ್ದರೆ ಅವರು ಕಂಪಲ್ಸರಿಯಾಗಿ ಜಾತಿ ಪ್ರಮಾಣಪತ್ರ ಸಂಖ್ಯೆ, ಆಡಿ ನಂಬರು ಕೊಡಲೇಬೇಕು ಅಂತ ಕೊಟ್ಟಿದ್ದಾರೆ. ಮತ್ತು ನಿಗದಿತ ಪ ಪಡಿಸಿದ ವಾರ್ಷಿಕ ವಂತಿಕೆ ಪಾವತಿಸಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸದಸ್ಯರ ವಾರ್ಷಿಕ ವಂತಿಕೆ ಪಾವತಿಸುವ ಅಗತ್ಯವಿರಲ್ಲ ಅಂತ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಪೇಮೆಂಟ್ ಇರಲ್ಲ, ಉಚಿತವಾಗಿ ಈ ಒಂದು ಯಶಸ್ವಿನಿ ಕಾರ್ಡನ್ನು ಮಾಡ್ಕೋಬೋದು. ಜನರಲ್ ಕೆಟಗರಿ ಅವರಿಗೆ ಒಂದು ನೂರರಿಂದ ಐದುನೂರು ರೂಪಾಯಿವರೆಗೂ ಈ ಒಂದು ಕಾರ್ಡಿಗೆ ಬೆಲೆ ಇರುತ್ತೆ. ಸೊ ಇಲ್ಲಿ ಸ್ಪಷ್ಟವಾಗಿ ಅವರು ಕೂಡ ಕೊಟ್ಟಿಲ್ಲ. ಸೊ ನಾನು ಕೂಡ ಮಾಡಿಸಿದ್ದೇನೆ. ಸೊ ನೂರು ರೂಪಾಯಿ ಕೊಟ್ಟು ಮಾಡಿಸಿದ್ದೆ ನಾನು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೂರರಿಂದ ಒಂದು ಐದುನೂರು ರೂಪಾಯಿವರೆಗೂ ಇರ್ಬೋದು. ಯಾಕಂದರೆ ನಿಮಗೆ ಸದಸ್ಯರಾಗೋದಕ್ಕೆ ಅದರಲ್ಲೇ ಇನ್ಕ್ಲೂಡಿಂಗ್ ಇರುತ್ತೆ. ಒಂದು ನೂರು ರೂಪಾಯಿ ಕಾರ್ಡಿಗಿರುತ್ತೆ, ಒಂದು ನಾಲ್ಕುನೂರು ರೂಪಾಯಿ ನಿಮಗೆ ಈ ಒಂದು ಸಹಕಾರಿ ಸಂಘದಲ್ಲಿ ನೋಂದಣಿ ಮಾಡಿಸೋದು ಅಂದರೆ ಸದಸ್ಯರಾಗೋದಕ್ಕೆ ನಿಮಗೆ ಫೀಸನ್ನು ತೊಗೊತಾರೆ. ಸೊ ಹಾಗಾಗಿ ಒಂದು ನೂರಿಂದ ಐನೂರು ರೂಪಾಯಿ ನಿಮಗೆ ಖರ್ಚಾಗ್ಬೋದು. ಯಾಕಂದರೆ ಸಹಕಾರಿ ಬ್ಯಾಂಕ್ ಅಥವಾ ಸಹಕಾರಿ ಸಂಘಗಳಲ್ಲಿ ಅಥವಾ ಸ್ವಸಹಾಯ ಗುಂಪುಗಳಲ್ಲಿ ಹೋಗಿ ನೀವು ಸದಸ್ಯರಾಗಬೇಕು. ಅಂದಾಗ ಮಾತ್ರ ನಿಮಗೆ ಈ ಒಂದು ಯಶಸ್ವಿನಿ ಕಾರ್ಡ್ ಪಡೆಯೋದಕ್ಕೆ, ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲಿನ ಸಲ್ಲಿಸೋದಿದೆ, ಒಂದು ಯಶಸ್ವಿನಿ ಕಾರ್ಡ್ಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂತ ಭಾಳಷ್ಟು ಜನರಿಗೆ ಇಲ್ಲಿ ಗೊಂದಲ ಇರುತ್ತೆ. ಸೊ ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲ ಡಾಕ್ಯುಮೆಂಟ್ನೊಂದಿಗೆ, ಅಗತ್ಯ ದಾಖಲಾತಿಯೊಂದಿಗೆ ನಿಮ್ಮ ಹತ್ತಿರದ ಸಹಕಾರಿ ಸಂಘಗಳಲ್ಲಿ ಅಥವಾ ಸ್ವಸಹಾಯ ಸಂಘಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರತಿಯೊಂದು ಗ್ರಾಮದಲ್ಲಿ ಅಥವಾ ಹೋಬಳಿಯಲ್ಲಿ ನಿಮಗೆ ಲಭ್ಯ ಇರುತ್ತೆ, ಅಥವಾ ತಾಲೂಕಿನಲ್ಲಿ ಕೂಡ ಲಭ್ಯ ಇರುತ್ತೆ. ಅಲ್ಲಿ ಸಹಕಾರಿ ಸಂಘಗಳಿರ್ತವೆ, ಅಲ್ಲಿ ಹೋಗಬೇಕು. ಅಥವಾ ಸಹಕಾರಿ ಸ್ವಸಹಾಯ ಸಂಘಗಳು ಅಂತ ಇರ್ತವೆ, ಸ್ವಸಹಾಯ ಸಂಘಗಳು, ಸಹಕಾರಿ ಬ್ಯಾಂಕ್ಗಳು ಅಂತ ಏನಿರ್ತಾವಲ್ಲ, ಆ ಒಂದು ಸಹಕಾರಿ ಬ್ಯಾಂಕ್ಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಹಾಗೆ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಸಾಮಾನ್ಯ ಜನರು ಇದಕ್ಕೆ ಸಲ್ಲಿಸ್ಬೋದು ಅಂತ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅರ್ಹತೆ: ಯಾವುದೇ ಒಬ್ಬ ವ್ಯಕ್ತಿ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ಒಂದು ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘಗಳು ಗುಂಪಿನಲ್ಲಿ ಸದಸ್ಯನಾಗಿರ್ಬೇಕಂತ ಕೊಟ್ಟಿದ್ದಾರೆ. ಸದಸ್ಯನಾಗಿ ಮೂರು ತಿಂಗಳಾಗಿರಬೇಕು. ಆ ಒಂದು ಮೂರು ತಿಂಗಳಾದ ನಂತರ ನಿಮಗೆ ಈ ಒಂದು ಕುಟುಂಬದ ಸದಸ್ಯ ಅಂತೇಳಿ ಘಟಕದ ಒಂದು ಸದಸ್ಯನಾಗಿ ಅಂತ ಪರಿಗಣಿಸಿ ಅಂಥವರಿಗೆ ವಂತಿಕೆ ಪಾವತಿ ಮಾಡ್ಕೊತಾರೆ. ಅವಾಗಲೇ ಹೇಳಿದೆ ನಿಮಗೆ ನೂರಿಂದ ಐನೂರು ರೂಪಾಯಿ ವಂತಿಕೆಯನ್ನು ಪಾವತಿ ಮಾಡಿಕೊಂಡು ಈ ಒಂದು ಸೌಲಭ್ಯಕ್ಕೆ ಅರ್ಹರಿರ್ತಾರೆ ಅಂತ ಕೊಟ್ಟಿದ್ದಾರೆ. ನೀವು ಕೂಡ ಕಂಪಲ್ಸರಿಯಾಗಿ ಸಹಕಾರಿ ಸಂಘಗಳಲ್ಲಿ ಅಥವಾ ಸಹಕಾರಿ ಬ್ಯಾಂಕ್ಗಳಲ್ಲಿ ಅಥವಾ ಸ್ವಸಹಾಯ ಗುಂಪುಗಳಲ್ಲಿ ಸದಸ್ಯರಾಗಲೇಬೇಕು. ಅಂದಾಗ ಮಾತ್ರ ನಿಮಗೆ ಈ ಒಂದು ಕಾರ್ಡು ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಸದಸ್ಯರಾಗಿ ಮೂರು ತಿಂಗಳಾಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಮೂರು ತಿಂಗಳಾದರೆ ಮಾತ್ರ ನಿಮಗೆ ಈ ಒಂದು ಕಾರ್ಡ್ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಯಾವೆಲ್ಲ ಒಂದು ಸಹಕಾರಿ ಸಂಘಗಳ ನೋಂದಣಿ ಮಾಡ್ಬೋದಪ್ಪ ನಿಮಗೆ ಅಂದರೆ ಎಲ್ಲ ಥರದ್ದು ಇರ್ತವೆ ಸಹಕಾರಿ ಸಂಘಗಳು. ಇಲ್ಲಿ ಸಹಕಾರಿ ಮೀನುಗಾರರ ಸಂಘ, ಸಹಕಾರಿ ಬಿಡಿ ಕಾರ್ಮಿಕರ ಸಂಘ, ಸಹಕಾರಿ ನೇಕಾರರ ಸಂಘ, ಈ ಥರ ಒಂದು ಸಂಘಗಳು ಇರ್ತವೆ ಸಹಕಾರಿ ಸಂಘಗಳು. ಅಂಥವು ನಿಮಗೆ ಯಾವ ಅನ್ವಯ ಆಗುತ್ತೋ ಹತ್ತಿರದಲ್ಲಿ ಅಂತಲ್ಲಿ ಹೋಗಿ ನೀವು ನೋಂದಣಿಯನ್ನು ಮಾಡಿಸ್ಕೋಬೇಕು ಸಹಕಾರಿ ಸಂಘಗಳಲ್ಲಿ.
ಈ ಒಂದು ಯಶಸ್ವಿನಿ ಕಾರ್ಡಿಗೆ ವಾರ್ಷಿಕ ವಂತಿಕೆ ಅಂತ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಕಟ್ಟು ಕಟ್ಟಲೇಬೇಕಿದು ನೀವು, ಯಾಕಂದರೆ ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ, ಗ್ರಾಮೀಣ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಗುಂಪುಗಳ ಗರಿಷ್ಠ ನಾಲ್ಕು ಸದಸ್ಯರ ಕುಟುಂಬದ ಒಂದಕ್ಕೆ ಐದುನೂರು ರೂಪಾಯಿ ಮಾಡಿದ್ದಾರೆ. ನೋಡಿ, ಅವಾಗಲೇ ಹೇಳಿದೆ ನಿಮಗೆ ನೂರಿಂದ ಐನೂರು ರೂಪಾಯಿ ಇರುತ್ತೆ ಅಂತ. ಸೊ ಐದುನೂರು ರೂಪಾಯಿನ ಮಾಡಿದ್ದಾರೆ. ಪ್ರತಿಯೊಂದು ಕಾರ್ಡ್ಗೆ ನಿಮಗೆ ನಾಲ್ಕು ಜನ ಇದ್ದರೆ ಒಂದು ಕಾರ್ಡಲ್ಲಿ ಫ್ರಂಟ್ ಪೇಜಲ್ಲಿ ಒಬ್ಬರು ಇರ್ತಾರೆ ಮೇನ್ ಮುಖ್ಯಸ್ಥರು, ಹಿಂದುಗಡೆ ನಾಲ್ಕು ಜನ ಇದ್ದರೆ ಅಂಥ ಒಂದು ಕಾರ್ಡ್ಗಳಿಗೆ ಐದುನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ನಾಲ್ಕಕ್ಕಿಂತ ಹೆಚ್ಚಿನ ಸದಸ್ಯರಿದ್ದಲ್ಲಿ ಕುಟುಂಬ ಅಂದರೆ ಫ್ರಂಟ್ ಪೇಜಿಗೆ ಒಬ್ಬರು ಇರ್ತಾರೆ, ಹಿಂದ್ಗಡೆ ಕುಟುಂಬದಲ್ಲಿ ಶೇಕಡ ನಾಲ್ಕರಿಂದ ಐದು ಆರು ಏಳು ಜನ ಇದ್ದರೆ ಅದಕ್ಕೆ ಎಕ್ಸ್ಟ್ರಾ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿ ಒಬ್ಬ ಸದಸ್ಯರಿಗೆ ನೂರು ರೂಪಾಯಿ ಎಕ್ಸ್ಟ್ರಾ ಮಾಡಿ ಪಾವತಿಸ್ತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಅಂದರೆ ಎಷ್ಟು ಜನ ಹೆಚ್ಚಿಗಿರ್ತಾರೆ ಅಷ್ಟು ಜನ ಇಲ್ಲಿ ಅಮೌಂಟು ಒಬ್ಬ ಸದಸ್ಯರಿಗೆ ಪ್ರತಿ ನೂರು ರೂಪಾಯಿ ಹೆಚ್ಚಿಗೆ ಆಗುತ್ತೆ. ಮತ್ತು ನಗರ ಸಹಕಾರಿ ಸಂಘಗಳಿಗೆ ಈ ಮೊತ್ತ ಕ್ರಮವಾಗಿ ಸಾವಿರ ರೂಪಾಯಿ ಅಂತ ಕೊಟ್ಟಿದೆ. ಇದು ಐದುನೂರು ರೂಪಾಯಿ ಇರೋದು ಹಳ್ಳಿ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿರುವಂಥ ಕಾರ್ಡ್ಗಳಿಗೆ ಐನೂರು ರೂಪಾಯಿ ಆಗುತ್ತೆ, ಮಿನಿಮಮ್ ಐನೂರು ರೂಪಾಯಿ ಆಗುತ್ತೆ. ಹೆಚ್ಚಿಗೆ ಇದ್ದರೆ ಅದಕ್ಕೆ ಮೇಲೆ ಆರುನೂರು ಏಳ್ನೂರು ರೂಪಾಯಿ ಕೂಡ ಆಗ್ಬೋದು. ಪ್ರತಿ ಸದಸ್ಯರಿಗೆ ನೂರು ರೂಪಾಯಿ ಎಕ್ಸ್ಟ್ರಾನ ಮಾಡ್ತಾರೆ. ಅದೇ ರೀತಿ ನಗರದಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಹಕಾರಿ ಸಂಘಗಳಲ್ಲಿ ನೀವು ಈ ಒಂದು ಕಾರ್ಡ್ ಮಾಡಿಸ್ತೀನಿ ಅಂದರೆ ಸಾವಿರ ರೂಪಾಯಿ ನಿಮಗೆ ಚಾರ್ಜ್ ಆಗುತ್ತೆ. ಮತ್ತು ನಾಲ್ಕು ಜನಕ್ಕಿಂತ ಹೆಚ್ಚಿನ ಜನ ಇದ್ದರೆ ಪ್ರತಿ ಸದಸ್ಯರಿಗೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ವಯಸ್ಸಿನ ಮಿತಿಯನ್ನು ನೋಡೋದಾದರೆ ಯಶಸ್ವಿನಿ ಕಾರ್ಡ್ಗೆ ವಯಸ್ಸಿನ ಮಿತಿಯನ್ನು ನಿರ್ಬಂಧಿಸಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ, ಹೆಸರಿನಲ್ಲಿ ಸದಸ್ಯರಾಗಲು ಯಾವುದೇ ವಯೋಮಿತಿ ನಿರ್ಬಂಧವಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನವಜಾತ ಶಿಶುವಿನ ತಾಯಿ ಹೆಸರು ಮತ್ತು ಯಶಸ್ವಿನಿ ಕಾರ್ಡ್ನಲ್ಲಿದ್ದರೆ ಮೂವತ್ತು ದಿನಗಳವರೆಗೆ ತಾಯಿ ಹೆಸರು ಇರುವ ಯಶಸ್ವಿನಿ ಕಾರ್ಡಿನ ಆಧಾರದ ಮೇಲೆ ಈ ಯೋಜನೆಯಲ್ಲಿ ಬರುವ ಸೌಲಭ್ಯವನ್ನು ನವಜಾತ ಶಿಶು ಪಡೆಯುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಹುಟ್ಟಿದ ಮಗು ಒಂದು ತಿಂಗಳು ಅಥವಾ ಎರಡು ತಿಂಗಳು ಮಗು ತಾಯಿಯಾಗಿದ್ದರೆ ಅಂಥವ್ರಿಗೆ ಬೇಗ ಅಂಥ ಒಂದು ತಾಯಿಯ ಒಂದು ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಮೂವತ್ತು ದಿನದಲ್ಲಿ ಈ ಒಂದು ಸೇವೆಯನ್ನು ಒದಗಿಸಲಾಗುವುದು ಅಂತ ಕೂಡ ಕೊಟ್ಟಿದ್ದಾರೆ. ವಿತಿನ್ ಮೂವತ್ತು ದಿನದಲ್ಲಿ ನಿಮಗೆ ಈ ಒಂದು ಕಾರ್ಡಿನ ಸೇವೆಯನ್ನು ಪಡ್ಕೋಬೋದು. ಇಲ್ಲಿ ಅನರ್ಹ ವರ್ಗಗಳು ಕೊಟ್ಟಿದ್ದಾರೆ, ಯಾರು ಇದಕ್ಕೆ ಎಲಿಜಿಬಲ್ ಅಲ್ಲ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಮೊದಲೇ ಹೇಳಿದಾಗೆ ನಿಮಗೆ ಯಾವುದೇ ಥರ ಒಂದು ಸಹಕಾರಿ ಸಂಘಗಳು, ಸಹಕಾರಿ ಬ್ಯಾಂಕುಗಳು ಮತ್ತು ಸ್ವಸಹಾಯ ಗುಂಪುಗಳು ಸದಸ್ಯರು ಆ ಒಂದು ಬ್ಯಾಂಕು ಚಾಲ್ತಿಯಲ್ಲಿ ಇಲ್ಲ ಅಂದರೆ ಅಂಥ ಒಂದು ಚಾಲ್ತಿಯಲ್ಲಿ ಇಲ್ಲದ ಇರುವಂಥ ಸದಸ್ಯರಿಗೆ ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬೋದು. ಸಹಕಾರಿ ಸಂಘಗಳು, ಸಹಕಾರಿ ಬ್ಯಾಂಕ್ಗಳು, ಸ್ವಸಹಾಯ ಗುಂಪುಗಳು ಅಂಥವು ಚಾಲ್ತಿ ಇರಬೇಕು. ಆ ಚಾಲ್ತಿ ಇರುವಂಥ ಸಂಘದ ಸದಸ್ಯರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಚಾಲ್ತಿ ಇಲ್ಲ ಅಂದರೆ ಅದಕ್ಕೆ ಅನ್ವಯಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಮತ್ತು ಮೂವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಪೇಮೆಂಟ್ ಯಾರು ಪಡಿತಾರೋ ಈ ಒಂದು ಸಹಕಾರಿ ಸಂಘಗಳಲ್ಲಿ, ಸಹಕಾರಿ ಬ್ಯಾಂಕ್ಗಳಲ್ಲಿ, ಸ್ವಸಹಾಯ ಗುಂಪುಗಳಲ್ಲಿ ಅಂಥವ್ರು ಕೊಡೋದಕ್ಕೆ ಎಲಿಜಿಬಲ್ ಇಲ್ಲ, ಅರ್ಹರಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಷ್ಟೊತ್ತು ಡಾಕ್ಯುಮೆಂಟ್ ಏನು ಬೇಕು, ಅರ್ಹತೆ ಮತ್ತು ಅನರ್ಹರು ಯಾರು ಅಂತೆಲ್ಲ ನೋಡಿದ್ವಿ. ಇವಾಗ ಈ ಒಂದು ಯಶಸ್ವಿನಿ ಕಾರ್ಡ್ ಇದ್ದರೆ ನಿಮಗೆ ಏನು ಲಾಭ ಆಗುತ್ತೆ ಅನ್ನೋದು ಒಂದೊಂದಾಗಿ ಹೇಳ್ತೀನಿ. ಈ ಒಂದು ಯಶಸ್ವಿನಿ ಕಾರ್ಡ್ ನೀವು ಮಾಡಿಕೊಂಡ್ರೆ ಯಶಸ್ವಿನಿ ಯೋಜನೆಯಲ್ಲಿ ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ರೋಗಗಳೇನಿದ್ದಾವೆ ಮತ್ತು ಕಿವಿ, ಮೂಗು, ಗಂಟಲು ವ್ಯಾಧಿಗಳು, ಕರುಳಿನ ಕಾಯಿಲೆಗಳು, ನರಗಳಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಮತ್ತು ಕಣ್ಣಿನ ಕಾಯಿಲೆ, ಮೂಳೆ ರೋಗಗಳು, ಸ್ತ್ರೀಯರಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸೆಯ ಸೌಲಭ್ಯಗಳನ್ನು ಗುರುತಿಸಿದ ರಾಜ್ಯದ ಯಶಸ್ವಿನಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಒದಗಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಯಶಸ್ವಿನಿ ಕಾರ್ಡ್ ಇದ್ದರೆ ನಿಮಗೆ ಎಲ್ಲ ವಿಧದ ಒಂದು ಏನು ಸಮಸ್ಯೆಗಳಿರ್ತವೆ, ಆರೋಗ್ಯ ಸಮಸ್ಯೆಗಳು, ಅಂಥವಿಗೆ ಈ ಒಂದು ಚಿಕಿತ್ಸೆ ಸಿಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿ ನೀವು ಪೇಮೆಂಟ್ ಮಾಡೋದಿಲ್ಲ. ಐದರಿಂದ ಆರು ಲಕ್ಷದವರೆಗೂ ನಿಮಗೆ ಉಚಿತವಾದ ಚಿಕಿತ್ಸೆಯನ್ನು ನೀಡಲಾಗುವುದು. ಈ ಒಂದು ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿನಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಒದಗಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇಂತಿಷ್ಟು ಹಾಸ್ಪಿಟಲ್ ಅಂತ ಇದಕ್ಕೆ ಎಲಿಜಿಬಲನ್ನು ಮಾಡಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ನೆಟ್ವರ್ಕ್ಗೆ ಹೊಂದಿರುವಂಥ ಆಸ್ಪತ್ರೆಗಳು ಲಿಸ್ಟ್ ಯಾವ್ಯಾವು, ಯಾವ್ಯಾವೆಲ್ಲ ಹಾಸ್ಪಿಟ್ಲ್ಗಳು ಇದಕ್ಕೆ ಒಳಗೊಂಡಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಸ್ತುತವಾಗಿ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಗುರುತಿಸಿರುವ ಸಾವಿರದ ಆರುನೂರ ಐವತ್ತು ಚಿಕಿತ್ಸೆಗಳನ್ನು ಮತ್ತು ನಾಲ್ಕುನೂರ ಎಪ್ಪತ್ತೆಂಟು I C U ಚಿಕಿತ್ಸೆಗಳು ಸೇರಿ ಒಟ್ಟು ಎರಡು ಸಾವಿರದ ಇಪ್ಪತ್ತೆಂಟು ಚಿಕಿತ್ಸೆಗಳನ್ನು ಯಶಸ್ವಿನಿ ಯೋಜನೆಗೆ ಅಳವಡಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಒಟ್ಟು ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಎರಡು ಸಾವಿರದ ಒಂದು ನೂರ ಇಪ್ಪತ್ತೆಂಟು ಚಿಕಿತ್ಸೆಗಳನ್ನು ಒಳಗೊಂಡಿದೆ ಅಂತ ಸ್ನೇಹಿತರೆ ನೋಡಿ. ಯಾರೆಲ್ಲ ಈ ಒಂದು ಯಶಸ್ವಿನಿ ಕಾರ್ಡನ್ನು ನೀವು ಪಡ್ಕೊಂಡ್ರೆ ಎರಡು ಸಾವಿರದ ಒಂದುನೂರ ಇಪ್ಪತ್ತೆಂಟು ಚಿಕಿತ್ಸೆಗಳನ್ನು ಈ ಒಂದು ಯಶಸ್ವಿನಿ ಕಾರ್ಡ್ನಲ್ಲಿ ಉಚಿತವಾಗಿ ಪಡ್ಕೋಬೋದು ಸ್ನೇಹಿತರೆ ನೋಡಿ. ಎರಡು ಸಾವಿರದ ಒಂದುನೂರ ಇಪ್ಪತ್ತೆಂಟು ಚಿಕಿತ್ಸೆಗಳಿಗೆ ನಿಮಗೆ ಒಳಪಡ್ತಾರೆ ಅಂತ ಕೊಟ್ಟಿದೆ ನೋಡಿ. ಇಷ್ಟೊಂದೆಲ್ಲ ಬೆನಿಫಿಟ್ ಇದ್ದಾವೆ ಎಲ್ಲ ಥರದ ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಅದರಲ್ಲಿ ಇಷ್ಟು ಸಮಸ್ಯೆಗಳಿಗೂ ಕೂಡ ನೀವು ಈ ಒಂದು ಕಾರ್ಡನ್ನು ಯೂಸನ್ನು ಮಾಡ್ಕೋಬೋದು. ಸಾಮಾನ್ಯವಾಗಿ ಈ ಒಂದು ಯಶಸ್ವಿನಿ ಕಾರ್ಡ್ ಇದ್ದರೆ ಸದಸ್ಯರಿಗೆ ಜನರಲ್ ವಾರ್ಡ್ನಲ್ಲಿ ಚಿಕಿತ್ಸೆ ಸೌಲಭ್ಯ ಪಡೆಯಲು ಅರ್ಹರಿರ್ತಾರೆ ನೋಡಿ. ಸಾಮಾನ್ಯವಾಗಿ ನೀವು ಜನರಲ್ ವಾರ್ಡ್ಗೆ ಹೋಗಿ ನೀವು ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು ಅಥವಾ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಒಳಪಟ್ಟಿರುವಂಥ ಆಸ್ಪತ್ರೆಗೆ ಹೋಗಿ ಕೂಡ ನೀವು ಸಾಮಾನ್ಯವಾದ ವಾರ್ಡ್ನಲ್ಲಿ ಕೂಡ ಚಿಕಿತ್ಸೆಯನ್ನು ಪಡ್ಕೋಬೋದು, ಯಾವುದೇ ರೀತಿ ಪೇಮೆಂಟ್ ಇಲ್ಲದೆ. ಇಲ್ಲಿ ಮತ್ತು ಸ್ವ ಇಚ್ಛೆಯಿಂದ ಉನ್ನತ ವಾರ್ಡ್ ಕೋರಿದಲ್ಲಿ ಶೇರಿಂಗ್ ಟೂ ಆರ್ ತ್ರೀ ಬೆಡ್ಗೆ ಹದಿನೈದು ಪರ್ಸೆಂಟರಷ್ಟು ಹೆಚ್ಚಳ ಮತ್ತು ಪ್ರೈವೇಟ್ ರೂಮ್ ಅಥವಾ ಸಿಂಗಲ್ ಬೆಡ್ ತೆಗೆದುಕೊಂಡಲ್ಲಿ ಇಪ್ಪತ್ತೈದು ಪರ್ಸೆಂಟು ಹೆಚ್ಚಳದೊಂದಿಗೆ ಉನ್ನತ ವಾರ್ಡ್ ಸೌಲಭ್ಯ ಪಡೆಯಲು ಅವಕಾಶ ಕಲ್ಪಿಸಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಸಿಂಗಲ್ ಬೆಡ್ ಕೂಡ ತೊಗೋಬೋದು, ಪ್ರೈವೇಟ್ ರೂಮ್ ಕೂಡ ತೊಗೋಬೋದು. ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳದೊಂದಿಗೆ ಅಂತ ಇಪ್ಪತ್ತೈದು ಪರ್ಸೆಂಟ್ ನೀವು ಅಮೌಂಟನ್ನು ಕಟ್ಟಬೇಕಾಗುತ್ತೆ. ನಿಮಗೆ ಪ್ರೈವೇಟಾಗಿ ಸಿಂಗಲ್ ಆಗಿ ಬೆಡ್ ಬೇಕು ಅಂತ ನಿಮಗೆ ಹೊಂದಿದ್ದಲ್ಲಿ ಮಾತ್ರ ಹೆಚ್ಚಿಗೆ ಅಮೌಂಟನ್ನು ಕೊಡಬೇಕು, ಇಪ್ಪತ್ತೈದು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ನೀವು ಎಷ್ಟು ಲಕ್ಸುರಿಯಾಗಿ ನೀವು ಬೇಡಿಕೆ ನೀಡುತ್ತೀರಾ ಅಂಥವರು ಸ್ವಲ್ಪ ಅಮೌಂಟನ್ನು ಭರಿಸತಕ್ಕದ್ದು ನೀವೇ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಈ ಒಂದು ಯಶಸ್ವಿನಿ ಕಾರ್ಡ್ಗಳಲ್ಲಿ ಆಸ್ಪತ್ರೆ ವೆಚ್ಚ, ಶಸ್ತ್ರಚಿಕಿತ್ಸೆ ಆಪರೇಷನ್ ವೆಚ್ಚ, ಇಲ್ಲಿ ಆಪರೇಷನ್ ಥಿಯೇಟರ್ ಬಾಡಿಗೆ, ಅರೆವಳಿಕೆ ತಜ್ಞರು fees, surgeon fees, consultant fee ಮತ್ತು ಬೆಡ್ ಚಾರ್ಜು, ನರ್ಸ್ ಫೀ ಇತ್ಯಾದಿ ಎಲ್ಲನೂ ಒಳಗೊಂಡಿರುತ್ತೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಕಾರ್ಡ್ನಲ್ಲಿ ಏನಾದರೂ ನೀವು ಆಪ್ರೇಷನ್ ಮಾಡಿಕೊಂಡ್ರೆ ಎಲ್ಲ ರೀತಿ ವಿಧದ ಒಂದು ಫೀಗಳನ್ನು ಇದರಲ್ಲಿ ಆ್ಯಡನ್ನು ಮಾಡಿರಲಾಗುತ್ತೆ. ಸೊ ನೀವು ಹೆಚ್ಚಿಗೆ ಏನಾದರೂ ಬೇಕು ಅಂದರೆ ಅಂಥಲ್ಲಿ ಸಮಯದಲ್ಲಿ ಮಾತ್ರ ಹೆಚ್ಚಿನ ಅಮೌಂಟನ್ನು ನೀಡಬೇಕಾಗುತ್ತೆ.
ಮತ್ತು ಈ ಒಂದು ಯಶಸ್ವಿನಿ ಕಾರ್ಡ್ ಇದ್ದರೆ ಯಶಸ್ವಿನಿ ಕಾರ್ಡ್ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಯಶಸ್ವಿನಿ ಸದಸ್ಯರಿಗೆ ಹೊರರೋಗಿ ಚಿಕಿತ್ಸೆ ಒ ಪಿ ಡಿ ಅಂತ ಏನು ಕರಿತೀವಿ, ಒ ಪಿ ಡಿಗೆ ನಿಮಗೆ ಎರಡುನೂರು ರೂಪಾಯಿನ ಪೇಮೆಂಟ್ ಇಟ್ಟಿರ್ತಾರೆ ಮೂರು ತಿಂಗಳ ಅವಧಿಗೆ. ನೋಡಿ, ಕೇವಲ ಎರಡು ನೂರು ರೂಪಾಯಿನ ಮೂರು ತಿಂಗಳವರೆಗೂ ನೀವು ತೋರಿಸ್ಕೋಬೋದು ನಿಗದಿಪಡಿಸಿದ್ದು. ಈ ಪೈಕಿ ನೂರು ರೂಪಾಯಿಯನ್ನು ಯಶಸ್ವಿನಿ ಟ್ರಸ್ಟ್ ವತಿಯಿಂದ ಪಾವತಿಸಲಾಗದಂತ ಕೊಟ್ಟಿದ್ದಾರೆ. ಬರೀ ನೀವು ಜಸ್ಟ್ ನಿಮ್ಮ ನೂರು ರೂಪಾಯಿ ಪಾವತಿ ಮಾಡಿದರೆ ಸಾಕು, ಇನ್ನು ನೂರು ರೂಪಾಯಿ ನಿಮಗೆ ಈ ಒಂದು ಯಶಸ್ವಿನಿ ಟ್ರಸ್ಟ್ ವತಿಯಿಂದ ಪೇಮೆಂಟನ್ನು ಮಾಡ್ತಾರಂತೆ ಒ ಪಿ ಡಿ ಒಂದು ಚಿಕಿತ್ಸೆಗಾಗಿ. ಸೊ ಇದಿಷ್ಟು ಈ ಒಂದು ಯಶಸ್ವಿನಿ ಕಾರ್ಡ್ನ ಲಾಭಗಳು, ಏನೆಲ್ಲ ಚಿಕಿತ್ಸೆಗಳು ಸಿಗುತ್ತವೆ ಅಂತ ಇಷ್ಟೊತ್ತು ಹೇಳಿದೆ ನಿಮಗೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಯಶಸ್ವಿನಿ ಕಾರ್ಡ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲಿ ಅರ್ಜಿ ಸಲ್ಲಿಸೋದು, ಯಾರೆಲ್ಲದಕ್ಕೆ ಅರ್ಜಿ ಸಲ್ಲಿಸಬಹುದು, ಯಾರಿಗೆ ಸಲ್ಲಿಸೋಕ್ಕಾಗೋದಿಲ್ಲ ಮತ್ತು ಕೊನೆಯ ದಿನಾಂಕ ಏನು, ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೋಬೋದು. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಏನಾದ್ರು ಡೌಟ್ಸ್ಗಳಿದ್ದರೆ ಮಾತಾಡಬೇಕು, ಗೌರ್ಮೆಂಟ್ ಹೆಲ್ಪ್ಲೈನ್ ಮೇಲೆ ಬೇಕಂದರೆ ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಸೊ ನಮಗೆ ಎಷ್ಟು ಗೊತ್ತಿದೆ ಅಷ್ಟು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಹೆಚ್ಚಿನ ಮಾಹಿತಿ ನಿಮಗೆ ಕಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಯಾವೆಲ್ಲ ಆಸ್ಪತ್ರೆಗಳು ಅಂದರೆ ಆಸ್ಪತ್ರೆಗಳು ಇದಕ್ಕೆ ಒಳಗೊಂಡಿರುತ್ತೆ, ಅಂದರೆ ಯಶಸ್ವಿನಿ ಕಾರ್ಡ್ನ ಕನೆಕ್ಟಿಂಗ್ ನೆಟ್ವರ್ಕ್ ಆಸ್ಪತ್ರೆಗಳು ಯಾವಿದ್ದಾವೆ ಅವೆಲ್ಲ ಲಿಸ್ಟನ್ನು ನಮ್ಮ ಹತ್ರ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಯಶಸ್ವಿನಿ ಕಾರ್ಡ್ಗೆ ಒಳಪಡುವಂಥ ಆಸ್ಪತ್ರೆಗಳ ಲಿಸ್ಟನ್ನು ಮತ್ತು ಯಾವ ಊರಲ್ಲಿದೆ, ಯಾವ ಆಸ್ಪತ್ರೆ ಇದೆ ಅಂತ ಡಿಟೇಲ್ ಆದ ಒಂದು ವಿಡಿಯೋವನ್ನು ಕೂಡ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಇದಿಷ್ಟು ಈ ಒಂದು ಯಶಸ್ವಿನಿ ಕಾರ್ಡ್ ಬಗ್ಗೆ ಮಾಹಿತಿ, ಹೊಸ ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.